ಹುರುಳಿಕಾಳು ಮೊಳಕೆ ಕಟ್ಟಿರೋದ್ರಲ್ಲಿ ಸಾರು ಹೇಗೆ ಮಾಡೋದು ಅಂತ ಸುಲಭವಾಗಿ ಮಾಡೋಂಥ ಸಾರು ಹೇಳ್ಕೊಡ್ತೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಉದ್ದುದ್ದ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಕರಿಬೇವು ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಈರುಳ್ಳಿ ಕರಿಬೇವು ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನಿಮ್ಗೆ ಎಷ್ಟು ಬೇಕೋ ಹುರುಳಿಕಾಳು ಅಷ್ಟು ಹಾಕಿ ರೋಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ಸ್ವಲ್ಪ ದಪ್ಪ ದಪ್ಪ ಹಚ್ಚಿ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿದೆ. ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕಿ ಬೇಯಿಸ್ಕೋಬೇಕು. ನೋಡಿ, ಈ ಕುಕ್ಕರು ಒಂದು ಎರಡು ಮೂರು ವಿಷಲ್ಲು ಕೂಗಿಸ್ಕೋತೀನಿ ನೀರು ಹಾಕಿ. ಈಗ ಮಸಾಲೆಗೆ ರೆಡಿ ಮಾಡ್ಕೋತೀನಿ. ಈಗ ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗಸಗಸೆ, ಒಂದು ಟೊಮೆಟೊ ಹಚ್ಚಿ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದು ಸಣ್ಣ ಈರುಳ್ಳಿನ ಹುರಿದು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿ, ಎರಡು ಬೆಳ್ಳುಳ್ಳಿ ಹೆಸಳು, ಇಷ್ಟನ್ನು ಈರುಳ್ಳಿ ಹುರಿದಿಟ್ಕೊಂಡಿದ್ದೀನಿ. ಇದಿಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈಗ ಬರೀ ಮೆಣಸಿನ ಪುಡಿ ಒಂದು ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಸ್ವಲ್ಪ, ಅದು ಒಂದು ಸ್ಪೂನಷ್ಟು. ಇದಿಷ್ಟು ಮಿಕ್ಸಿಯಲ್ಲಿ ನುಣ್ಣಗೆ ಮಾಡ್ಕೊತೀನಿ. ಒಂದು ಸ್ವಲ್ಪ ಚಕ್ಕೆ, ಒಂದು ಎರಡು ಮೂರು ಲವಂಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ನುಣ್ಣಗೆ. ನೋಡಿ, ಈಗ ವಿಷಲ್ ತೆಗೆಯೋಷ್ಟೊತ್ತಿಗೆ ಹುರುಳಿಕಾಳು ಆಲೂಗಡ್ಡೆ ಎಲ್ಲ ಬೆಂದಿದೆ. ಈಗ ಅದಕ್ಕೆ ಬದನೆಕಾಯಿ, ರುಬ್ಬಿರೋ ಮಸಾಲೆ, ಉಪ್ಪು ಎಲ್ಲ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಹುರುಳಿಕಾಳು ಸಾರು ರೆಡಿ ಆಗೋಗುತ್ತೆ. ಬೇಕಾದ್ರೆ ನಿಮಗೆ ಟೈಮ್ ಇಲ್ಲ ಅಂದರೆ ಇನ್ನು ಒಂದೇ ಒಂದು ವಿಷಲ್ಲು ಕೂಗಿಸ್ಲೂಬೋದು, ಇಲ್ಲ ಅಂದರೆ ಹಾಗೆ ಮುಚ್ಚಿಟ್ಟು ಬೇಯಿಸ್ಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಸ್ವಲ್ಪ ಜಾರ್ ತೊಳೆದಿದ್ದು ನೀರು ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಮೊಳಕೆ ಕಾಳು ಸಾರು ರೆಡಿ. ನೋಡಿ, ಸುಲಭವಾಗಿ ಮೊಳಕೆ ಕಾಳು ಸಾರು ರೆಡಿ. ಈ ಥರ ಕುಕ್ಕರಲ್ಲಿ ಕೂಗಿಸಿ ಹುರುಳಿಕಾಳು ಮಾಡಿದ್ರೆ, ಎಲ್ಲ ಬೆರೆಸಿರೋ ಕಾಳಾದರೆ ಬೇಗ ಬೇಯುತ್ತೆ. ಬರೀ ಹುರುಳಿಕಾಳಾದರೆ ಈ ಥರ ನೀವು ಕುಕ್ಕರಲ್ಲಿ ಕೂಗಿಸಿ ಇದು ಮಾಡಿ. ಈಗ ಲಾಸ್ಟಲ್ಲಿ ಈ ಸ್ಟವ್ ಆರಿಸ್ಬೇಕಾದ್ರೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಕಲಸ್ಬಿಟ್ಟು ನೀವು ಸ್ಟವ್ ಆಫ್ ಮಾಡಿಬಿಡಿ. ಸಾರು ರೆಡಿ.